Hi guys, welcome to our channel.
Hi guys, welcome to our channel.
ನಾನು ನಿಖಿತಾ ಆ್ಯಂಡ್ ನನ್ನ ಜೊತೆ ನೋಡಿ ಏನು ಜೋಶಲ್ಲಿದ್ದಾರೆ ಇವತ್ತು.
ಪುನೀತ್.
ಓಕೆ, ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಿನ್ನೆ ಸ್ಯಾಟರ್ಡೇ ನೈಟ್ ವೀಕೆಂಡ್ ನಾನು ಡಿನ್ನರ್ ಮನೇಲಿ ಕುಕ್ ಮಾಡಲ್ಲ, ಆಚೆ ಹೋಗೋಣ ಅಂತ ಕೇಳಿದೆ. ಸೊ ಪುನೀತ್ ಪ್ಲ್ಯಾನ್ ಮಾಡ್ತಾಯಿದ್ರು ಎಲ್ಲಿ ಹೋಗೋದು ಅಂತ. ಆಫೀಸಲ್ಲಿ ಯಾವುದೋ ರೀಲ್ಸ್ ನೋಡಿದ್ರಂತೆ. ಏನು ರೀಲ್ಸ್ ಅದು?
ಅದು ಬಿರಿಯಾನಿ ಫ್ಯಾಕ್ಟ್ರಿ ಅಂತ RR ನಗರಲ್ಲಿ.
ಓಕೆ, ಏನು ಸ್ಪೆಷಾಲಿಟಿ ಅಲ್ಲಿ?
ಅನ್ಲಿಮಿಟೆಡ್ ಫುಡ್ಡು ಚೆನ್ನಾಗಿದೆ ತುಂಬ ಅಂತ ಎಲ್ಲ ಕಡೆ ಕಮೆಂಟ್ಸ್ ಇತ್ತು, ರೀಲ್ಸಲ್ಲಿ ಬರ್ತಿತ್ತು. ಸೊ ಪ್ಲ್ಯಾನ್ ಮಾಡಿದ್ವಿ.
ಓಕೆ, ಸೊ ನಾವು ಬಳೆಲೆಲ್ಲ ಪ್ರೆಪ್ ಮಾಡಿಕೊಂಡು ಐಟಮ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಚಿಕನ್ ಗ್ರೇವಿ, ಚಿಕನ್ ಮಂಚೂರಿಯನ್, ಪರೋಟ, ಮುದ್ದೆ, ಚಿಕನ್ ಕಬಾಬ್, ಫಿಶ್ ಕಬಾಬ್, ಬಿರಿಯಾನಿ, ಆಮೇಲೆ ಜಾಮೂನ್ ಮತ್ತು ಐಸ್ ಕ್ರೀಮ್ ಇಷ್ಟೆಲ್ಲ ಇತ್ತು. ಸೊ ಎಲ್ಲ ಫುಡ್ ಐಟಮ್ಸ್ ಅನ್ಲಿಮಿಟೆಡ್ ಇತ್ತು. ಜಾಮೂನ್ ಮತ್ತು ಐಸ್ ಕ್ರೀಮ್ ಮಾತ್ರ ಒಂದು ಒಂದು ಸರ್ವ್ ಮಾಡಿದ್ರು. ನಾವು ಮಾತ್ರ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಒಳ್ಳೆ ಚಿಕನ್ ಕಬಾಬ್, ಫಿಶ್ ಕಬಾಬ್ ಸರಿಯಾಗಿ ತಿಂದ್ವಿ ಇಬ್ಬರು. ಎಷ್ಟೆಷ್ಟು ತಿಂದ್ವಿ ಅಂತಲೇ ಲೆಕ್ಕಕ್ಕಿಲ್ಲ, ಅಷ್ಟೊಂದು ತಿಂದು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೋಡ್ಬೋದು ಎಲ್ಲ ಹೇಗೆ ಖಾಲಿ ಮಾಡಿದ್ದೀವಿ ನಮಗೆ ಸರ್ವ್ ಮಾಡಿದ ಐಟಮ್ಸ್ ಒಂದು ಬಿಡ್ದಂಗೆ ಅಂತ. ಪುನೀತ್ ಫುಲ್ ಹೈ ಆಗಿಬಿಟ್ಟಿದ್ರು, ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಅಕ್ಕಪಕ್ಕ ಟೇಬಲೆಲ್ಲ ನೋಡ್ತಾ ಇದ್ರು. ಹಾಗೆ ಕೇಳಿದೆ ಹೇಗೆ ಅನ್ನಿಸ್ತು ಅಂತ. ಹೇಗೆ ಅನ್ನಿಸ್ತು ಪುನೀತ್?
I am out of control.
<laughs> ಅವ್ರು ಹಂಗೆ ಆಡ್ತಾಯಿದ್ರು ಫುಲ್ ಹೈ ಆಗಿ. ಆಮೇಲೆ ನಾವು ಹೋಗಿದ್ದು ರೆಸ್ಟೋರೆಂಟ್ ನೇಮ್ ಹೇಳಿ ಅಂದರೆ ಅದು ಬಿರಿಯಾನಿ ಫ್ಯಾಕ್ಟ್ರಿ. ಬಟ್ ಪುನೀತ್ ಏನೇನು ಹೇಳ್ತಿದ್ರಿ ನೀವು?
Food factory.
<laughs> Food factory, food factory ಅಂತಿದ್ರು. ಓಕೆ, ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಹೇಳಿ ಬೇಗ.
RR Nagar, YGR mall road.
Okay, ಯಾರಾದರೂ ಹೋಗೋದಿದ್ರೆ ಹೋಗಿ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿತ್ತು. ಸೊ ಅದಾದಮೇಲೆ ಹಾಗೆ ಹೋಗ್ತಾ ಆನ್ the way ಒಂದು ಎಕ್ಸಿಬಿಷನ್ ಗ್ರೌಂಡ್ ನೋಡಿದ್ವಿ. ಅಲ್ಲಿ ಸ್ಟಾಲ್ಸ್ ಇತ್ತು, ಪಿಕ್ ಎನಿ 10, 20, 30 ಅಂತ. ಆ ಪ್ರೈಸ್ ನೋಡಿದ್ರೆ ಯೂಶ್ವಲಾಗಿ ಅಟ್ರ್ಯಾಕ್ಟ್ ಆಗ್ತೀವಲ್ಲ, ಸೊ ಹೋದ್ವಿ, ನೋಡ್ತಾ ಇದ್ವಿ ಏನೇನಿದೆ ಅಂತ. ನಾನು ಹಾಗೆ ಶಾಪಿಂಗ್ ಮಾಡ್ತಾ ಇದ್ದೀನಿ, ಫುಲ್ ಇನ್ವಾಲ್ವ್ ಆಗಿಬಿಟ್ಟಿದ್ದೀನಿ. ಪುನೀತ್ ನೋಡಿದ್ರೆ ನಾನು ಬಿಟ್ಬಿಟ್ಟು ಅಲ್ಲಿ ಸ್ಟೇಜ್ ಪರ್ಫಾರ್ಮೆನ್ಸ್ ನಡೀತಾ ಇತ್ತು, ಅಲ್ಲೋಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಹೇಳೇ ಇಲ್ಲ ನನಗೆ. ನಾನು ಹುಡುಕ್ತಾ ಇದ್ದೀನಿ ಎಲ್ಲೋದ್ರು ಎಲ್ಲೋದ್ರು ಅಂತ. ಸೊ ತುಂಬ ಸ್ಟಾಲ್ಸ್ ಇತ್ತು. ಆಮೇಲೆ ಅಲ್ಲಿ ಮಕ್ಳಿಗೆ ಆಟ ಆಡೋಕ್ಕೆಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ಮಕ್ಕಳು. ಆಲ್ಮೋಸ್ಟ್ ಸ್ಟಾಲ್ಸ್ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು, ನಾವು ಹೋಗೋ ಅಷ್ಟ್ರಲ್ಲಿ ತುಂಬ ಲೇಟ್ ಆಗಿತ್ತು. ಸೊ ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲ ಹೇಗಿತ್ತು ಪುನೀತಲ್ಲಿ?
ಹಾಂ, ತುಂಬ ಚೆನ್ನಾಗಿತ್ತು.
ಅವರಂತೂ ಕುತ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು ನೋಡಿಕೊಂಡು. ಆಮೇಲೆ ಹುಡ್ಕೊಂಡು ಹೋದೆ ನಾನು. ಸೊ ದೇವರೆಲ್ಲ ನೋಡಿಕೊಂಡು ದೂರದಿಂದ, ನಾನ್ ವೆಜ್ ತಿಂದಿದ್ರಿಂದ ದೂರದಿಂದ ನೋಡ್ಕೊಂಡು ಬಂದ್ವಿ. ಆಮೇಲೆ ಇಲ್ಲಿ 19 ಕಿಡ್ಸ್ದು ಒಂದು ಸ್ಟಾಲ್ ಇತ್ತು, 90 ಕಿಡ್ಸ್ದು. ಎಲ್ಲ ಏನೇನು ಆಟ ಆಡ್ತಿದ್ವಿ ಚಿಕ್ಕದ್ರಲ್ಲಿ ಎಲ್ಲ, ಲೇಸರ್ ಲೈಟ್, ಆಮೇಲೆ ಗೋಲಿ ಪ್ಲೇಟ್ ಎಲ್ಲ. ಹೇಗಿತ್ತು ಪುನೀತ್ ಅದು?
Okay okay.
Okay, thank you, thank you for watching. ಅದ್ಯಾಕೆ ಲಾಸ್ಟಿಗೆ.